Takila, tequila, tequila, takila, tequila, takila, tequila.
ನಮಸ್ಕಾರ ಆತ್ಮೀಯರೇ, ಬಹಳ ದಿನಗಳ ನಂತರ ನಾನೊಂದು ಚಿತ್ರವನ್ನು ನಿರ್ದೇಶನ ಮಾಡುವಂಥ ಒಂದು ಅವಕಾಶ ಬಂತು, ಟಕಿಲಾ. ನಾನು ಒಂದು ಮೂವತ್ತೈದು ವರ್ಷದಿಂದ ಹಲವಾರು ಮಾನಸಿಕ ಅಸ್ವಸ್ಥರನ್ನು ನೋಡಿರೋದ್ರಿಂದ ಹಾಗೂ ಅವರನ್ನು ಅದರಿಂದ ಹೊರಗಡೆ ತರುವ ಪ್ರಯತ್ನ ಪಟ್ಟು ಅದರಲ್ಲಿ ಯಶಸ್ವಿನೂ ಆಗಿರೋದ್ರಿಂದ ಒಂದು ಸಿನಿಮಾ ಮೂಲಕ ಈ ವಿಷಯನ ಹೇಳಿದ್ರೆ ಜನರಲ್ಲಿ ಒಂದು ಅರಿವು ಮೂಡುತ್ತೆ ಇದ್ರ ಬಗ್ಗೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದರೆ ಇದು ತುಂಬ ದೊಡ್ಡ ಕ್ಯಾನ್ವಾಸ್ ಸಿನಿಮಾ ಅನ್ನೋದು, ಅದು ಬಹಳ ಬೇಗ ತಲುಪುತ್ತೆ. ನಾನು ನನ್ನ ಶ್ರೀಮತಿಯವರು ಕೂತ್ಕೊಂಡು ಹಗಲು ರಾತ್ರಿ ಅಂದರೆ ಒಂದು ಕತೆ ಬರೆಯೋದು, ಮತ್ತೆ ಅದನ್ನು ಚೇಂಜ್ ಮಾಡೋದು, ಒಂದು ಸಲ ಕತೆ ಆದಮೇಲೆ ಚಿತ್ರಕಥೆ ಸ್ಕ್ರೀನ್ ಪ್ಲೇ ಅದನ್ನು ಯಾವ ರೀತಿ ಮಾಡೋಣ ಅಂತ ಹೋಗೋದು, ಅಲ್ಲಿ ಇಂಟರ್ವೆಲ್ವರೆಗೂ ಒಂದಷ್ಟು ವಿಷಯ ನಡೆಯುತ್ತೆ. ಇದೆಲ್ಲವೂ ಕೂಡ ಇಂಟರ್ವೆಲ್ ಆದಮೇಲೆ ಜಸ್ಟಿಫೈ ಆಗಬೇಕಾದ್ರೆ ಅದಕ್ಕೆ ಹೌದಪ್ಪ ಲಾಜಿಕಲಿ ಅದನ್ನು ಕರೆಕ್ಟಾಗಿ ನಾವು ಎಕ್ಸ್ಪ್ಲೇನ್ ಮಾಡೋದು. ಇಲ್ಲಿ ಬೇಕಾದಷ್ಟು ತಾಕಲಾಟಗಳಿತ್ತು, ಆದರೂ ಕೂಡ ಅದು ಹುಡುಕಿ ಮಾಡಿ ಬದಲಾಯಿಸಿ ಮತ್ತೆ ಬರೆದು ಎಲ್ಲ ಮಾಡಿ ಸುಮಾರು ದಿನಗಳು ಈ ಸ್ಕ್ರಿಪ್ಟ್ ಮಾಡೋದಕ್ಕೆ ಕಲ್ತ್ಕೊಂಡ್ವಿ. ಇದೆಲ್ಲ ಅಂದರೆ ಸಂಭಾಷಣೆ ಇದೆಲ್ಲ ಮುಗಿದು ಸಿನಿಮಾ ಚಿತ್ರೀಕರಣ ಮುಗಿಸಿ ರಿಲೀಸ್ ಆಯಿತು. ಮೇ ಹದಿನಾರಕ್ಕೆ ರಿಲೀಸ್ ಆಯಿತು. ಮೇ ಹದಿನಾರಕ್ಕೆ ರಿಲೀಸ್ ಆದಾಗ ನನ್ನಲ್ಲಿ ಒಂದು ಸಣ್ಣ ಆತಂಕ, ಎಲ್ಲರಿಗೂ ಆತಂಕ ಪಡಬೇಡಿ ಅಂತ ಹೇಳ್ತೀನಿ, ಆದರೂ ನನಗೂ ಒಂದು ಸಣ್ಣ ಆತಂಕ ಇತ್ತು. ಏನಪ್ಪ ಅಂದರೆ ಈಗ ಯಾರು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಎಲ್ಲರೂ ಒಂದು ಮಾತು ಹೇಳ್ತಾ ಇದ್ರು ನಾನು ಮಾತಾಡಿದವ್ರ ಹತ್ರ ಎಲ್ಲ, ಅದು ವಿಶೇಷವಾಗಿ ಸಿನಿಮಾ ಸಂಬಂಧಪಟ್ಟವ್ರು, ಥಿಯೇಟ್ರಿಗೆ ಬರ್ತಾ ಇಲ್ಲ ಸರ್ ಜನರು ಅಂತ. ಹೌದಾ ಅಂತ ಏನು ಮಾಡೋದು ಹಾಗಾದರೆ? ನಾವು ಏನೇ ಮಾಡಿದ್ರು ಜನ ಬಂದ್ರೆ ತಾನೇ ಅದಕ್ಕೊಂದು ಗೌರವ, ಅದಕ್ಕೊಂದು ಮನ್ನಣೆ ಹಾಗೂ ನಮಗೊಂದು ಸಮಾಧಾನ. ಬರಲ್ಲ ಅಂದ್ರಲ್ಲ ನೋಡೋಣ ಅಂದ್ಬಿಟ್ಟು ಬಹಳ ಒಂದು ಹಠ ಹಿಡಿದು ಇಲ್ಲ ನನ್ನ ಸಿನಿಮಾಗೆ ಬರ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಒಂದು ಆತ್ಮಸ್ಥೈರ್ಯ ಇಟ್ಕೊಂಡೇ ನಾನು ಹೋದೆ ಥಿಯೇಟ್ರಿಗೆ. ಮೊದಲನೇ ದಿವಸ ತುಂಬ ಜನ ಬಂದರು, ನನಗೆ ಒಂದು ಖುಷಿ ಆಯಿತು, ಪರವಾಗಿಲ್ಲ ಪ್ರಾರಂಭ ಒಂದು ಚೆನ್ನಾಗಾಯಿತು, ಒಂದು ವಾರ ಚೆನ್ನಾಗಿ ಹೋಗ್ಬಿಟ್ರೆ ಒಂದೊಂದು ಖುಷಿ ಅಂದ್ಕೊಂಡೆ. ನೋಡಿ ನೋಡ್ತಾ ಇದ್ದಂಗೆ ಒಂದು ವಾರ ಆಯಿತು. ಅಷ್ಟರೊಳಗೆ ಒಳ್ಳೊಳ್ಳೆ ವಿಮರ್ಶೆಗಳು ಪತ್ರಿಕೆಯಿಂದ ಹಾಗೂ ಜನರಿಂದ, ಅವರು ಕೂಡ ನೋಡಿ ಇದರಲ್ಲಿ ಏನು ನಾನು ಹೇಳೋಕ್ಕೆ ಪ್ರಯತ್ನ ಪಡ್ದೆ ಅದು ಸ್ಪಷ್ಟವಾಗಿ ಅವ್ರಿಗೆ ಅರ್ಥ ಆಗಿತ್ತು, ಅವರು ಕೂಡ ಹೇಳಿದ್ರು. ಇದಾದಮೇಲೆ ದೃಶ್ಯ ಮಾಧ್ಯಮಗಳು ಅವರು ಕೂಡ ಬಹಳಷ್ಟು ವಿಷಯಗಳನ್ನ ತುಂಬ ಸೊಗಸಾಗಿ, ತುಂಬ ಚಂದವಾಗಿ, ಸುಂದರವಾಗಿ, ಒಂದು ಪಾಸಿಟಿವ್ ಆಗಿ ಹೇಳಿದ್ರು. ಇದೆಲ್ಲ ಒಂದು ನನಗೂ ಒಂದಷ್ಟು ಹುಮ್ಮಸ್ಸು ಬಂತು. ಇದೆಲ್ಲ ಆದಮೇಲೆ ಎರಡನೇ ವಾರಕ್ಕೆ ಬಂತು. ಎರಡನೇ ವಾರ ಕೂಡ ಚೆನ್ನಾಗಿ ಹೋಯಿತು. ಇದೆಲ್ಲ ನೋಡಿ, ಇದರ ಮಧ್ಯೆ I P L match ಇದೆ, ಏನೇನೋ ಇದೆ, ಮಳೆಗಳು, ಮಳೆ ಅದು ಇದು ಡಿಸ್ಟರ್ಬೆನ್ಸ್ ತುಂಬ ಇತ್ತು. ಆದರೂ ಕೂಡ ಆ ಎರಡನೇ ವಾರನೂ ಸೊಗಸಾಗಿ ಅದು ದಾಟ್ಬಿಟ್ಟು ಮೂರನೇ ವಾರಕ್ಕೆ ಬಂತು. ನನ್ನ ಒಂದು ವಿಶ್ವಾಸ ಇನ್ನೂ ಜಾಸ್ತಿ ಆಗ್ತಾ ಹೋಯಿತು. ಆಮೇಲೆ ನಾಲ್ಕನೇ ವಾರ ಬಂತು. ನಾಲ್ಕನೇ ವಾರ ಕೂಡ ಚೆನ್ನಾಗೇ ಹೋಯಿತು ಸಿನಿಮಾ. ಅದಾದಮೇಲೆ ಈಗ ಐದನೇ ವಾರದಲ್ಲಿ ಹೋಗ್ತಾ ಇದೆ.
ಇದು ಹೇಳ್ಬೇಕಾದ್ರೆ ನನ್ನ ಹೃದಯ ತುಂಬಿ ಬರ್ತಾ ಇದೆ ನೋಡಿ. ನನಗೆ ಒಂದು ಒಂದು ಕಂಟೆಂಟ್, ಒಂದು ವಿಷಯ ಅಂತ ಇದ್ರೆ ಜನ ಖಂಡಿತ ಬರ್ತಾರೆ ಅನ್ನೋದಿದೆಯಲ್ಲ, ನನಗೆ ಅದು ಒಂಥರ ಪ್ರೂವ್ ಆಗೋಯ್ತು. ಯಾವುದೋ ಒಂದು ವಿಷಯ, ಒಂದು ಒಂದು ಹೊಸ ವಿಷಯ, ಆಮೇಲೆ ಒಂದು ಜನರಿಗೆ ಅರಿವು ಮೂಡಿಸುವಂಥದ್ದು, ಅವ್ರ ಜೀವನಕ್ಕೆ ಸಹಾಯ ಆಗುವಂಥದ್ದು, ಇಂಥ ಒಂದು ವಿಷಯ ಇದೆ ಅಂದರೆ ಜನ ಖಂಡಿತ ಬರ್ತಾರೆ ಅನ್ನೋದು ಇಲ್ಲಿ ಸಾಬೀತಾಗೋಯ್ತು. ಈಗ ಐದನೇ ವಾರದಲ್ಲಿ ನಡೀತಾ ಇದೆ. ಇವತ್ತಿಗೆ ಸರಿಯಾಗಿ ಮೂವತ್ತು ಒಂದು ದಿವಸ ಆಯಿತು ಸಿನಿಮಾ ರಿಲೀಸ್ ಆಗಿ. ಮೂವತ್ತೊಂದು ದಿನ ದಿನಗಳು ಸಿನಿಮಾ ಚೆನ್ನಾಗಿ ಹೋಗಿದೆ ಹಾಗೂ ಜನ ತುಂಬ ಇಷ್ಟಪಟ್ಟಿದ್ದಾರೆ. ನಿಮ್ಮ ಪ್ರೋತ್ಸಾಹ ಉತ್ತೇಜನಕ್ಕೆ ನಾನು ಎಂದೆಂದಿಗೂ ಚಿರಋಣಿಯಾಗಿರ್ತೀನಿ. ನಿಮ್ಮ ಪ್ರೋತ್ಸಾಹ ಉತ್ತೇಜನ ಇದೇ ರೀತಿ ಮುಂದುವರಿಲಿ ಅಂತ ಆಶಿಸ್ತಾ ನಿಮ್ಮೆಲ್ಲರಿಗೂ ನಾನು ಇನ್ನೊಂದು ಸಲ ಈ ಯಾರ್ಯಾರು ಸಿನಿಮಾ ನೋಡಿಲ್ಲ ಅವರು ಈ ಸಿನಿಮಾನ ನೋಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಚಿತ್ರರಸಿಕರಿಗೆಲ್ಲ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ವಂದನೆಗಳು. ಜೈ ಕರ್ನಾಟಕ ಮಾತೆ.